ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಪೂರ್ವ ಸಭೆ ಮೀಟಿಂಗ್ಗೆ ಮಾಡಬೇಕಂತ ನಮ್ಮ ವಾಸನ್ನ ತಿಳಿಸಿದರು. ಮತ್ತು ಅದಕ್ಕೆ ನಾಳೆ ನಮ್ಮ ಹಿರಿಯರು ರಾಜ್ಯದಿಂದ ಮತ್ತೆ ಬಂದು JDS NDA ಆಗಿರೋದ್ರಿಂದ ನಮ್ಮ ಕುಮಾರಸ್ವಾಮಿನೂ ಬರ್ತಾ ಇದ್ದಾರೆ. ಮತ್ತು ಅದಕ್ಕೆ ಹೆಂಗೆ ಮಾಡಬೇಕು, ಮತ್ತು ಇಲ್ಲಿಂದ ಹೆಂಗೆ ಕರ್ಕೊಂಡು ಹೋಗ್ಬೇಕು ನಮ್ಮ ಶಿಕ್ಷಕರನ್ನ, ಮತ್ತು ನಮ್ಮ ಲೀಡ್ರ್ಗಳು ಯಾರ್ಯಾರು ಅಂದರೆ ಪ್ರಮುಖರೇ ಅಲ್ಲಿಗೆ ಹೋಗಬೇಕು, ಮತ್ತು ಆದಷ್ಟು ನಾವು ಶಿಕ್ಷಕರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಮಾಹಿತಿ ತಿಳಿಸಿದ್ದಾರೆ. ಅದಕ್ಕೆ ನಾವು ಇದು ಮಾಡಿದ್ವಿ. 6ರಲ್ಲಿ 6 ಆಗ್ನೇಯ ಕ್ಷೇತ್ರದ ಶಿಕ್ಷಕರಲ್ಲಿ ಗೆಲ್ತೀವಿ. ಅದರಲ್ಲಿ ನಮ್ಮ YN Narayana Swamy ಇದ್ದಾರಲ್ಲ, ಇವರು 3 ಸಲ ಗೆದ್ದಿದ್ದಾರೆ. 3 ಸಲ ಯಾಕೆ ಗೆದ್ದಿದ್ದಾರೆ ಅಂದರೆ ಅವ್ರು ಮಾಡಿರೋ ಕೆಲಸ ನೋಡಿ ಎಲ್ಲ 3 ಸಲ, ಒಂದು ಸಲ ಗೆದ್ರೇ ಇನ್ನೊಂದು ಸಲಿಗೆ ಈ ಕಾಲದಲ್ಲಿ ಗೆಲ್ಲೋದು ಕಷ್ಟ. ಅಂಥದ್ರಲ್ಲಿ 3 ಸಲ ಗೆದ್ದಿದ್ದಾರೆ ಅಂದರೆ ಅವ್ರು ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ನಮ್ಮ ಗುರುಗಳು ಓಟ್ ಹಾಕೋದು. ಯಾಕಂದರೆ ಅವರು ಮಕ್ಕಳಿಗೆ ಹೇಳ್ಕೊಡೋ ಗುರುಗಳು. ಯಾಕಂದರೆ ಅವರು ಆ ಸ್ಥಾನದಲ್ಲಿ ಥಿಂಕ್ ಮಾಡ್ತಾರೆ. ಯಾಕಂದರೆ ಇವಾಗ ನಮ್ಮ ಮೋದಿ ವಿಶ್ವನಾಯಕ 3ನೇ ಸಲ ಹಿಂಗೆ 100% ಗೆಲ್ತೀವಿ. ಅದೇ ರೀತಿಯಲ್ಲಿ YN 4ನೇ ಸರಿ ಗೆಲ್ತಾರೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.